ಕತೆ ಶುರು ಮಾಡಮ್ಮ ಅಂತ ನನಗೂ ಆಸೆ. ಯಾಕೋ ಮುಂಚೆ ಕೂತರು ಮೂರು ಜನ ನೋಡಿದ್ರೆ ನನಗೂ ಮನಿಗೆ ಹಂಗೆ ಆಯ್ತಾ ಇದೆ. ಎಲ್ಲೆಲ್ಲೋ ಬಂದು ತಗಳಾಕೊಂಡ್ವಲ್ಲ ಅಂತ ಕೂತವ್ರು ಅವರು. ಮುಂಚೆ ಹೆಂಗೆ ಕೂತವ್ರು ನೋಡಿ, ಕಾವಿ ಕೋಳಿ ಕೂತಂಗ. ಹೊಸಿ ನಗ್ನಗ್ತಾ ಕೂತ್ಕೊಳ್ರು. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ. ಈಗ ನೋಡಿ ಹೆಂಗ್ ನಗ್ತಾ ಕೂತವ್ನು. ಎರಡು ಲೈನ್ ಹೇಳಿದ್ರೆ ಸಾಕಣ, ವೈರಲ್ ಸಾಂಗು. ಈಗ ವೈರಲ್ ಇಲ್ಲ, ಎಲ್ಲ ಕತೆ ಸಾಂಗು ಕೇಳಬೇಕು.
ಅಷ್ಟೊತ್ತಂಗೆ ಎಲ್ಲ ಟೀ ಕುಡ್ಕೊಳ್ಳಿ. ಎಲ್ರಿಗೂ ಬೆಳ್ಳಿ ಲೋಟ ತಲೆ ಕೊಡ್ತಾವ್ರ, ಲೋಟ ಏನು ವಾಪಸ್ ಕೊಡಂಗಿಲ್ಲ, ನೀವು ಮಡಿಕ್ ಹೋಗಿ. ಆದ್ರೆ ಟೀ ಕುಡ್ಕೊಂಡು ಮನಿ ಕಂಡ್ರೆ ಫುಲ್ ಎಡವಟ್ಟ ಆಯ್ತಾ. ಬಳಗೆ ಇರೋ ಬಳಗ ತಪ್ಕೊಂಡ್ರೆ ಬಳಗೆ ತೆದ್ಬಿಟ್ಟಿ ಕೊಳಗ ತಪ್ಕೊಂಡ್ಲಂತ.
ಹಂಗಾಯ್ತಪ್ಪ ಗಾದೆ.
ಫುಲ್ ಎಡವಟ್ಟ ಆಯ್ತಾ. ಇಲ್ಲ ಒಡ್ಲಿ ಯಾರು ಹೋಗಿಲ್ಲ, ಒಬ್ರು ಅಲ್ಗಾಡಿಲ್ಲ. ಅದಕ್ಕೆ ಈಗ ಔಷಧಿ ಕೊಟ್ಟು ಕಾಪಾಡ್ಕತಾರದು. ಉಘೇ ಮಾತ್ಮಲಯ
ಅದನ್ ಮಾತ್ರ ಇಲ್ಲ.
ಇದ್ಯಾಕ ಎಲ್ಲ ಸೊಲ್ಲು ಬೆಲ್ವಾಯ್ತದಲ್ಲ.
ಬೆಲಿಟಿ ಕುಡ್ದಾರ.
ಟೀ ಕೊಟ್ಟಾರ, ಕಳ್ಳಪುರಿ ಕೊಟ್ಟಾರ, ಇನ್ನು ಗರ್ಮ ಆಗ್ಬೇಕು, ಮೆತ್ತ ಆಗ್ಬಾರ್ದು.
ಇನ್ನು ಪುರಿ ಕೊಟ್ಟಿಲ್ಲ ಇನ್ನು.
ಏ ಕೊಟ್ಟಾರ ಕಣ. ಉಘೇ ಮಾತ್ಮಲಯ. ಜೋರ ಕೂಬಡಿ ಪುರಿ ಈಚೆ ಬಂದ್ಬಿಟ್ಟು. ಆಮೇಲೆ ಇಲ್ಲಿ ಇವತ್ತು ನಮ್ಮ ಈ ಹುನುಗನಹಳ್ಳಿ ಗ್ರಾಮದಲ್ಲಿ ಶ್ರೀ ಪುಟ್ಟಸ್ವಾಮಿಯವರ ಪುಣ್ಯ ದಿವಸದ ಅಂಗವಾಗಿ ನಾವೆಲ್ಲರೂ ಕೂಡ ಭಕ್ತಿನಿಷ್ಠೆಯಿಂದ ಅವ್ರಿಗೋಸ್ಕರವಾಗಿ ಭೂಕೈಲಾಸ ಎಂಬತಕ್ಕಂಥ ಈ ಕಥೆಯನ್ನು ನಾವೆಲ್ಲರೂ ಕೂಡ ಅವ್ರಿಗೋಸ್ಕರವಾಗಿ ಸಮರ್ಪಿಸಿದ್ದೇವೆ. ಭಗವಂತ ಅವರಿಗೆ ಮೋಕ್ಷವನ್ನ, ಸದ್ಗತಿಯನ್ನ, ವೈಕುಂಠವನ್ನು ನೀಡಲಿ ಅಂತ. ರಾವಣನಾಗಿರ್ತಕ್ಕಂಥವನು ನಮ್ಮ ಕಥಾಭಾಗದಲ್ಲಿ ನೋಡಿ ಕೈಲಾಸ ಪರ್ವತಕ್ಕೆ ಬರ್ತಿರ್ಬೇಕಾದ್ರಿ ಅವತ್ತು ಪಾರ್ವತಿ ಪರಮೇಶ್ವರ ಅಂತರ್ವಿಲಾಸ ಸಮಯವಾದ್ರಿಂದ ಒಳಗಡೆ ಯಾರನ್ನು ಬಿಡಬಾರದು ಅಂತ ನಂದೀಶ್ವರ ಬಾಗಿಲಲ್ಲಿ ಕೂತವನೇ. ರಾವಣ ಬರಬರನೆ ಬಂದ. ಬರಬರನೆ ಬರ್ತಿರ್ಬೇಕಾದ್ರೆ ನಂದಿ ಹೇಳ್ತಾನೆ, ಏ ರಾವಣ, ಏನು ನೆಟ್ಟಕ್ ಸುಮ್ಗೆ ಒಳಕ್ ಹೋಗ್ತಾ ಇದೆಯಾ, ನಿಂತ್ಕೊಳ್ಳಿ. ನಂದಿ, ನಾನೊಂದು ಮುಖ್ಯವಾದ ಕೆಲಸಕ್ಕೋಸ್ಕರವಾಗಿ ಬಂದಿದ್ದೇನೆ, ಸುಮ್ಮನೆ ನನ್ನ ಕೆರಳಿಸಬೇಡ, ಬಿಡು, ಒಳಗಡೆ ಹೋಗ್ಬೇಕು, ಬಿಡು. ಬಿಡಕ್ಕಾಗಲ್ಲ ಕಣಯ್ಯ, ಪಾರ್ವತಿ ಪರಮೇಶ್ವರ ಅಂತರ್ವಿಲಾಸ ಸಮಯವಾದ್ರಿಂದ ಒಳಗಡೆ ಯಾರನ್ನು ಬಿಡಬಾರದು ಅಂತ ತಾಯಿ ಆಜ್ಞೆಯಾಗಿದೆ, ಅದಕ್ಕೆ ಬಿಡಕ್ಕಾಗಲ್ಲ. ನಾನು ತಾಯಿಗೆ ಮಾತು ಕೊಟ್ಟು ಬಂದಿದ್ದೇನೆ, ಶಿವನ ಹತ್ರ ವರ ಕೇಳಬೇಕು ಅಂತ. ಸುಮ್ಮನೆ ನನ್ನ ಕೆರಳಿಸ್ಬೇಕಾ, ಕೆರಳಿಸ್ಬೇಡ, ಸುಮ್ಮನೆ ಬಿಟ್ಬಿಡು. ಬಿಡಲ್ಲ ಕಣಯ್ಯ. ಹೌದಾ? ಬಿಡಲ್ಲ, ಬಿಡಲ್ಲ ಕಣಯ್ಯ, ಬಿಡಲ್ಲ, ಬಿಡಲ್ಲ ಅಂತ ಹೇಳ್ತಲ್ವನಯ್ಯ. ರಾವಣನ ಕೋಪ ಬಂತು. ಏ ಕೋಡ್ಗ, ಬಿಡೋ ದಾರಿನ. ಏ ಕೋಡ್ಗ ಅಂದ್ರೆ ಏ ಕೋತಿ ದಾರಿ ಬಿಡು ಅಂದ. ಯಾರನ್ನ? ನಂದೀಶ್ವರನ. ಸದಾ ನಂದೀಶ್ವರ ಅಂದ್ರೆ ಯಾರು? ದ್ವಿತೀಯ ಶಂಭು. 12ನೇ ಶತಮಾನದಲ್ಲಿ ಜಗಜ್ಯೋತಿ ಬಸವೇಶ್ವರನಾಗಿ ಹುಟ್ಟವನ್ನ ಏ ಕೋತಿ ದಾರಿ ಬಿಡು ಅಂದ ಯಾರು? ರಾವಣ. ನಂದೀಶ್ವರ ಹೇಳ್ತಾರೆ, ಏನಂದೆ ರಾವಣ? ಏ ಕೋತಿ ದಾರಿ ಬಿಡು ಅಂತ ಹೇಳಿದೆಯಲ್ಲ, ಮುಂದೆ ಆ ತ್ರೇತಾಯುಗದಲ್ಲಿ ಆ ಕೋತಿಗಳಿಂದಲೇ ಸಾವು ಬರ್ಲಿ ಹೋಗು ಅಂತ ಹೇಳ್ದ ನಂದೀಶ್ವರ. ಯಾಕಂದ್ರೆ ಸದ್ದೋ ಗಲಾಟೆ ಮಾಡಬೇಡಿ ಮಧ್ಯ ಮಧ್ಯ. ರಾಮ ಲಕ್ಷ್ಮಣರಿಬ್ಬರೂ ಕೂಡ ಸೀತೆ ಎಲ್ಲಿದ್ದಾಳೆ ಅಂತ ಪರಿತಪಿಸುವಂತ ಸಂದರ್ಭದಲ್ಲಿ ಆಗ ಕಿಷ್ಕಿಂಧಾ ಪರ್ವತದಲ್ಲಿ ಪರಿಚಯವಾದವನು ಮುತ್ತೆತ್ತರಾಯ ಆಂಜನೇಯ. ಅವನ ಸಹಾಯವನ್ನು ಪಡ್ಕೊಂಡು ಲಂಕೆಯನ್ನು ಅರ್ಧ ಸುಟ್ಟು ರಾಮ ಸೇತುವೆಯನ್ನು ಕಟ್ಟಿ ರಾಮ ರಾವಣರು ಯುದ್ಧವಾಗೋದಕ್ಕೆ ಕಾರಣ ಯಾರು? ಕೋತಿಗಳು, ಆಂಜನೇಯ. ಆ ಕೋತಿಗಳಿಂದಲೇ ಸಾವು ಬರಲಿ ಅಂತ ಹೇಳ್ಬಿಟ್ನಲ್ಲ, ರಾವಣ ಬಂತು ಎಲ್ಲ ಎತ್ತೆ. ಶಿವನನ್ನ ಒತ್ತು ತಿರುಗಾಡುವ ನಿನಗೆ ಎಷ್ಟೊಂದು ಗರ್ವ ಇರಬೇಕಾದ್ರೆ ಶಿವನನ್ನ ಮನಸಾರೆ ಭಜಿಸುವ ನನಗೆ ಎಷ್ಟಿರಬೇಕು? ಹೇ, ನೀವೆಲ್ಲ ಈ ಕೈಲಾಸ ಪರ್ವತದಲ್ಲಿದ್ದೀವಿ ಅಂತ ತಾನೇ ನಿಮ್ಗೆ ಎಷ್ಟೊಂದು ಗರ್ವ. ಈ ಕೈಲಾಸನ ಎತ್ಕೊಂಡೋಗಿ ಭೂಲೋಕ ಮಡಿಕಬಿಟ್ರೆ ಆಗ ನಾನು ಹೇಳ್ದಾಗ ನೀವು ಕೇಳಬೇಕು ಅಂತ ಅವನೆಂತ ಭೂಪ ಕೈಲಾಸಕ್ಕೆ ಹೆಗ್ಲು ಕೊಟ್ಟು ಎತ್ಬಿಟ್ಟ, ಎತ್ಬಿಡ್ತು ಕೈಲಾಸ. ಪಾರ್ವತಿ ಹೇಳ್ತಾಳೆ, ಸ್ವಾಮಿ ಇದೇನಿದು, ನಾವೇ ಭೂಲೋಕಕ್ಕೆ ಸಿಡಿಲ ಮಳೆಯನ್ನು ವಹಿಸ್ತಕ್ಕಂಥವ್ರು, ಇದ್ಯಾರೋ ನಮ್ಮ ಕೈಲಾಸವನ್ನೇ ಅಲಗಾಡಿಸ್ತಿದಾರಲ್ಲ. ಇಲ್ಲಿ ಪರಮೇಶ್ವರನಾಗಿರ್ತಕ್ಕಂಥ ಶಿವನು ಹೇಳ್ತಾನೆ, ದೇವಿ, ರಾವಣನು ನಂದೀಶ್ವರನಿಗೂ ಜಗಳವಾಗಿ ರಾವಣ ಉಚ್ಕೋಪದಿಂದ ಕೈಲಾಸ ಎತ್ಬಿಟ್ಟಿದ್ದಾನೆ ಎತ್ಬಿಟ್ಟಿದ್ದಾನೆ ಅಂತ ಸುಮ್ಮನೆ ಕೂತಿದ್ರಲ್ಲೇ ಅಂದ್ರೆ, ಕೈಲಾಸ ಅಂದ್ರೆ ಏನು ಆಟ ಸಾಮಾನ, ಅದ್ರ ತೂಕ ಅವನು ಗೊತ್ತಿಲ್ವಾ? ನಿಜ ನಿಜ, ಕೈಲಾಸ ತೂಕ ಏನು ಅಂತ ಅವನು ಗೊತ್ತಿಲ್ಲ, ಈಗ ನೋಡು ನಾನು ತೋರಿಸ್ತೀನಿ ಅಂತ ಶಿವನು ಒಂದು ಉಗುರ ಅಂಗುಷ್ಟವನ್ನ ಕೈಲಾಸದ ಮೇಲೆ ಬಿಟ್ಟ. ಶಿವನೇ ಬಿಟ್ಟ ಮೇಲೆ ಕೆಳಗಡೆ ಹೊತ್ಕೊಂಡಿರ್ತಕ್ಕಂಥ ರಾವಣನಿಗೆ ಅಲ್ಲಿ ತಡ್ಕೊಳಕ್ ಸಾಧ್ಯ? ಅಲ್ಲಿ ಮೇಲೆ ಬಿಟ್ಟಂತ ರಾವಣನಾಗಿರ್ತಕ್ಕಂಥವನು ಭೂಲೋಕದ ಗೊಂಡಾಣ ಮಧ್ಯದಲ್ಲಿ ಬಂದು ಧೂಪನ ಕೆಳಗೆ ಬಿದ್ದ. ಬಿದ್ದವನು ಕೆರಳಿ ನಿಂತ ಎಲ್ಲಾ ಶಿವನೇ, ವರ ಕೇಳಲು ಕೈಲಾಸ ಪರ್ವತಕ್ಕೆ ಬಂದರೆ ಕೆಲಸಕ್ಕೆ ಬೇಡವಾದ ನಂದೀಶ್ವರನ ಬಾಗಿಲಲ್ಲಿ ಕೂರಿಸಿ ಹೆಂಡತಿ ಜೊತೆ ಸರಸವನ್ನಾಡಿ ಇಲ್ಲಿಗೆ ನನ್ನ ತಂದು ಕೆಡಗಿದೆಯೋ? ಹೇ ಶಿವ, ನಾನು ಯಾಕೋ ನೀನಿರ್ತಕ್ಕಂಥ ಸ್ಥಳಕ್ಕೆ ಬರಬೇಕು? ನಾನಿರ್ತಕ್ಕಂಥ ಸ್ಥಳಕ್ಕೆ ಬಂದು ನೀನು ಬೇಕಾದ ವರವನ್ನು ಕೊಟ್ಟು ಹೋಗಬೇಕು, ಆ ರೀತಿ ಮಾಡ್ತೀನಿ ಅಂತ ಶಿವನು ಬರ್ಲಿ ಅಂತಾನೆ ರಾವಣನಾಗಿರ್ತಕ್ಕಂಥವನೇನು ಮಾಡ್ತಾನೆ, ಪೀತಾಂಬರವನಾಸಿ ತಪಸ್ ಮಾಡಬೇಕು ಅಂತ ಕೂತ್ಕೊತಾವನೆ. ಅಷ್ಟೊತ್ತಿಗೆ ಅವರು ಬಂದ್ರು. ಯಾರೋ ಎಲ್ಲಾ ಕಥೆಲೂ ಇರಬೇಕು, ಎಲ್ಲಾ ನಾಟಕದಲ್ಲೂ ಇರಲೇಬೇಕು. ಯಾರೋ ಓ ಪಟ್ನೆ ಹೇಳ್ತಾವ್ರ ಅಂದ್ರೆ ಇಲ್ಲೂ ಅವ್ರ ಅಂದಂಗೆ ಆಯ್ತು.
ಇಲ್ಲಿ ಇಲ್ಲ ಬಿಡೋಣ.
ನಾರದ್ರೆ ಇಷ್ಟು ಊರ್ಲಿಲ್ಲ ಸದ್ಯಕ್ಕೆ. ಏನಪ್ಪಾ ಅಂದ್ರೆ ಉಣಗ್ನಳ್ಳಿಲಿ ಇಲ್ಲ. ಈ ನಾರದ್ರು ಯಾರಪ್ಪ ಅಂದ್ರೆ ಈ ಭೂ ಕೈಲಾಸ ಕಥನ ಅರ್ಧಂಪರ್ಧಂ ಕೇಳ್ಬಿಟ್ಟು ಹೋಯ್ತ ನೋಡಿ, ಅವರೇ ನಾರದ್ರು.
ಇನ್ನು ಯಾರು
ಕಥಾಳು ಮಾಡಕ್ ಬಂದಿರೋರು ಮನ್ಮೂರ್ಖರು, ಪಿಟಿಂಗ್ ಮಾಸ್ಟರ್ FM ಅಂತ ಕರೀತಾರೆ.
ಪಿಟಿಂಗ್ ಮಾಸ್ಟರ್ FM ಅಂದ್ರ
ಇತ್ತಿಂದ ಅತ್ತೆಗಳವರು, ಅತ್ತಿಂದ ಇತ್ತೆಗಳವರು ಅಂತ ಕಣ.
ಹಾ ಹಾ ಹಾ.
ಯಾಕಂದ್ರೆ ನಾರದ್ರು ಬತ್ತಾವ್ರ ಅಂದ್ರೆ ಮಾತನ್ನ ನೆನ್ಸ್ಬಿಡ್ತಾರ. ಏ ಬತ್ತಾವನ ಕಣೋ, ನಮ್ಮ ಊರ್ಲಿ ಒಸಿಮಾನ ಮುರ್ದಿಲ್ಲ ಅವ, ಆ ಮ್ಯಾಟ್ರ್ ಬಿಟ್ಬಿಟ್ಟು ಬೇರೆ ಮ್ಯಾಟ್ರ್ ಮಾತಾಡು.
ಏ ಬೇರೆ ಮಾತು. ಅಯ್ಯೋ ಅಯ್ಯೋ ಮಾತಾಡೋಣ
ಆಗನಷ್ಟಲ್ಲ ಅವ ಬಂದನೆ ಅಂತ ನಂಗೆ ಗೊತ್ತಲ್ಲ.
ಅಣ್ಣ.
ಯಾವ್ದೋ ನೀವು ನಾನು ನೋಡ್ಬಿಟ್ರು ಮಾತಾಡ್ತಿದ್ರಿ, ನಾನು ನೋಡ್ತಿದ್ದಂಗೆ ಚೇಂಜ್ ಮಾಡ್ಬಿಟ್ರಲ್ಲ ಮ್ಯಾಟ್ರನ್ನೇ.
ಏ ಇಲ್ಲ ಕಬಣ್ಣ.
ಲೆಕ್ಕ ಹಾಕಳೆ ಅಷ್ಟಕ್ಕೆ ತಿಳ್ಕೊಂಡಲ್ಲ, ಅಲ್ಲಿಗೆ ಎಷ್ಟು ಮಾನ ಮುರಿದಿರ್ಬೇಕು. ಸದ್ಯಕ್ಕೆ ಇಲ್ಲಿ ಯಾರು ಅಂತವ್ರು ಇಲ್ವಲ್ಲ, ಅದಕ್ಕೆ ಹೇಳ್ಕತ್ತಾರ ನಾವು.
ಏ ಇಲ್ಲಿಲ್ಲ.
ಎದ್ದೋದ್ರು ಗೊತ್ತಾಯ್ತಲ್ಲ ಅವ್ರೇನ್ ಆಡಿದ್ರು ಅಂತ. ಅದು ಹೆಂಗಸ್ರಲ್ಲಾರು ಹೋಗ್ಬೋದು, ಗಂಡಸ್ರಲ್ಲಾರು ಹೋಗ್ಬೋದು. ಆ ಬಾಲ್ಕನಿರೋರು ಇಲ್ವೇ ಇಲ್ಲ ನೋಡಪ್ಪ, ಚೊರ್ ಕಾಳಗಿಳ್ಕೊಂಡ್ರ ಅವರು. ಎಲ್ಲ ಬಾಲ್ಕನಿ ಇರೋರು ಟೀಕ್ ಮಡಗ್ತಾರ ಅವರೇ ಅಂತ.
ಅವ್ನ ಊರು ಯಾವ್ದು?
ಇದಕ್ಕೆ ನಾರದ್ರು ನೋಡಿ, ಇಲ್ಲಿ ನಮ್ಮ ಭೂಲೋಕದಲ್ಲೂ ಕೂಡ ಭೂಕೈಲಾಸ ಕಥೆಯಲ್ಲೂ ಕೂಡ ಬರ್ತಾ ಇದ್ದಾರೆ ನಾರದ್ರು. ಯಾವ ರೀತಿಯಾಗಿ? ಓಹೋ, ಏನಪ್ಪಾ ರಾವಣ ನೀನು ಇಲ್ಲಿ ಹೀಗೆ ಬನ್ನಿ ನಾರದ್ರಿ. ಆ ಶಿವ ಮೋಸ ಮಾಡ್ಬಿಟ್ಟ, ಅದಕ್ಕೆ ನಾನು ಇಲ್ಲಿ ಕುಳಿತು ತಪಸ್ಸು ಮಾಡಬೇಕು ಅಂತ ಬಂದಿದ್ದೇನೆ. ಶಿವ ಮೋಸ ಮಾಡ್ಬಿಟ್ಟ. ಏನ್ ಮೋಸ ಮಾಡದ್ನಪ್ಪ? ವರ ಕೇಳಲು ಕೈಲಾಸ ಪರ್ವತಕ್ಕೆ ಹೋದ್ರೆ ಕೆಲಸಕ್ಕೆ ಬೇಡವಾದ ನಂದೀಶ್ವರನ ಬಾಗಿಲು ಕೂಡಿಸಿ ಅಪಮಾನ ಮಾಡಿ ನನಗೆ ಇಲ್ಲಿಗೆ ತಂದು ಕೇಳ್ದ. ಅದಕ್ಕೆ ತಪಸ್ಸು ಮಾಡಬೇಕು ಅಂತ ಕೂತ್ಕೊಂಡಿದ್ದೀನಿ. ಹಬ್ಬ ಅಯ್ಯೋ, ನೀ ಯಾವುದೇ ಕೆಲಸಕ್ಕೆ ಕೈ ಹಾಕ್ಬೇಕಾದ್ರೂ ದಪ್ಪ ದಪ್ಪ ಕೆಲಸಕ್ಕೆ ಕೈ ಹಾಕ್ತಿದೆ ಕಣ್ಯ. ಆಗ ನೋಡಿದೆ ಆ ಕೈಲಾಸ ತಗೊಂಡೋಗಿದ್ಯಾ, ಈಗ ನೋಡಿದೆ ಆ ಶಿವನ್ ಕುರಿತು ತಪಸ್ಸು ಮಾಡ್ಬೇಕು ಅಂತೀಯ. ಅದು ಏನೇ ಹೇಳು, ಯಾವುದೇ ಮುಖ್ಯವಾದ ಕೆಲಸಕ್ಕೆ ಕೂಡ ಮನುಷ್ಯನಿಗೆ ಆಯಸ್ಸು ಒಂದು ಗಟ್ಟು ಮುಟ್ಟಾಗಿದ್ರೆ ಕಲ್ಲು ಬಂಡೆಗೆ ಹೋಗಿ ತಲೆ ಚಚ್ಕೊಂಡ್ರು ಕೂಡ ಅವನಿಗೇನು ಆಗಲ್ವಂತೆ. ಯಾಕೆ ಆಡಿದ್ರೆ ನನಗೆ ಆಯಸ್ಸಿಲ್ವಾ? ಇದೇ ಇದೇ ಬ್ರಹ್ಮ ನಿನಗೆ ಅದರಲ್ಲೂ ಮೋಸ ಮಾಡೋವನೇ ಗೊತ್ತಾ? ನೋಡಿ, ನಾರದ್ರು ಒಂದು ಪುಡಿ ಬಿಟ್ರು ಆಗ್ಲೇ.
ಕಾರ್ತ್ ಪುಡಿಯ.
ಏ ಖಾರದ ಪುಡಿ ಏಟ್ ಬೇಕಾದ್ರೆ ತಪ್ಪಿಸ್ಕೋಬಹುದು, ಇನ್ನು ನಾರದ್ರು ಬಿಡ್ತಾರಲ್ಲ ಈ ಪುಡಿ, ಅದು ತಪ್ಪಿಸ್ಕೊಳಕ್ಕಾಗಲ್ಲ.
ಹಾ
ಹ್ಞೂ ಕಣಪ್ಪ. ಯೋ ರಾವಣ, ನಿನಗೆ ಒಟ್ಟಿರೋ ಆಯುಸ್ಸು ಎಷ್ಟು ಹೇಳು? 6.5 ಕೋಟಿ ವರ್ಷಗಳನ್ನ ಆಡಿದ್ರಿ. ರಾವಣನ ಆಯುಸ್ಸು ಎಷ್ಟು ಹೇಳಿ? 6.5 ಕೋಟಿ ವರ್ಷವಂತೆ. ಆ 6.5 ಕೋಟಿ ವರ್ಷ ಆಯುಸ್ಸನ್ನಾರು ಇದ್ಬಿಟ್ಟಿದ್ರೆ ಈಗಲೂ ಇರೋಣವ,
ಏ ಕತೆ ಕೇಳಕ್ಕೆ ಬರವ ಮುಂಚೆ ಚೇರ್ ಹಾಕೊಂಡು.
ಇಲ್ಲಿಗೂ ಬರೋಣ ಅಂತ.
ಏ ಮಾಡು ನನ್ನ ಕತೆ.
ಹ್ಞೂ ಕಣಪ್ಪ, ನೀ ಅನ್ಕೊಂಡ್ರದ್ 6.5 ಕೋಟಿ ವರ್ಷ ಅಂತ. ಆದ್ರೆ ನೀನ್ ಹಣೆ ಮೇಲೆ ಬರ್ದಿರೋ ಬರೀ 6 ಕೋಟಿ, ಅರ್ಧ ಕೋಟಿ ಆಯುಸ್ಕದವನಿಗೆ ಗೊತ್ತಾ ನಿನಗೆ? ನಾಡಿದ್ರೆ ನೀವ್ ಹೇಳ್ತಾರ ಮಾತು ಸತ್ಯ ತಾನೇ? ಯೋ, ಇದ್ರಿಂದ ನನ್ಗೇನೇ ಸಿಕ್ಕುತ್ತೆ? ಅಥವಾ ನೀನೇನಾದ್ರು ನನ್ಗೆ ಆಯುಸ್ ಕೊಟ್ಬಿಡ್ತೀಯ? ಹಾಗಾದ್ರೆ ಈಗಲೇ ಬ್ರಹ್ಮನ ಕುರಿತು ತಪಸ್ಸು ಮಾಡಿ ಆ ವರವನ್ನ ಪಡ್ಕೊಡ್ತೀನಿ ನೀನು ಆಡಿದ್ರೆ. ಯೋ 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 ರಾವಣ, ಹೊರಟು ಕಣೆಯ ನೀನು. ಬ್ರಹ್ಮ ಬಹಳ ಬುದ್ಧಿವಂತ. 6 ಕೋಟಿ ಇದೆಯಲ್ಲ, ಅರ್ಧ ಕೋಟಿ ಇಂದೇನೆ ಅಂತಾನೆ. ಆಗ ನೀ ಏನಂತ ಮಾಡ್ತೀಯ? ಅದು ನಿಜವೇ. ನಾ ಏನಂತ ಕೇಳ್ಬೇಕು ನಾಡಿದ್ರೆ, ಈಗ ನಾ ಹೇಳ್ಕೊಟ್ಟಂಗೆ ಕೇಳು. ನನ್ಗೆ 6 ಕೋಟಿ ಬೇಡ, ಅರ್ಧ ಕೋಟಿ ಬೇಕು. ಅವ್ನು ಕೊಡ್ತಾನ, ನೀ ಇಸ್ಕಬಾ. ನಾ ಹೇಳ್ಕೊಟ್ಟೆ ಏನ್ ಬೇಡ? ಇಲ್ಲ ನಾಡಿದ್ರೆ ಹಾಗೆ ಕೇಳ್ತೀನಿ. ಏನ್ ಕೇಳ್ಬೇಕು? 6 ಕೋಟಿ ಬೇಡ, ಅರ್ಧ ಕೋಟಿ ಬೇಕು ಅಷ್ಟೇ ತಾನೇ? ಹಾ, ಹಂಗೆ ಕೇಳ್ಬೇಕು, ಹಂಗೆ ಕೇಳ್ತೀನಿ ನಾಡಿದ್ರೆ.
ಆತ್ಮಲಿಂಗ ತರೋಕ್ ಹೋಗ್ತಿದ್ದ ರಾವಣನ ತಲೆ ಕೆಡಿಸಿ ಬ್ರಹ್ಮನ ಕುರಿತು ತಪಸ್ಸು ಮಾಡಿಸ್ತಾ ಇದ್ದಾರೆ ನೋಡಿ ಯಾವ ರೀತಿಯಾಗಿ. ಓಂ ಬ್ರಹ್ಮದೇವಾಯ ನಮಃ, ಓಂ ಬ್ರಹ್ಮದೇವಾಯ ನಮಃ. ಹೇ ಸರಸಜೋದ್ಭವ ಸರಸುಜಾತನ ಸರಸ್ವತಿಯ ಪ್ರಿಯಕರನೆ ಬ್ರಹ್ಮನೇ, ಸ್ಮರಣೆ ಮಾತ್ರದಿ ಬಂದು ಸಲಹುವ ಹಂಸವಾಹನನೇ, ಪರಮ ಕರುಣಾಮೂರ್ತಿ ನಿನ್ನೀ ಚರಣ ಕಮಲದಿ ಶಿರಬಂಡುತ್ತಲೇ, ಪರಮ ಕರುಣಾಮೂರ್ತಿ ನಿನ್ನೀ ಚರಣ ಕಮಲದ ಶಿರಬನಿಡುತ್ತಲೇ, ವರವನೊಂದನು ಬೇಡುವೆನೋ ವರವನೊಂದನು ಬೇಡುವೆನು, ಕೃಪೆ ಮಾಡಿ ಅರಸನ್ನ, ಕೃಪೆ ಮಾಡಿ ಅರಸನ್ನ. ಓ ಬ್ರಹ್ಮದೇವ, ಓ ಬ್ರಹ್ಮದೇವ, ಓಂ ಬ್ರಹ್ಮದೇವಾಯ ನಮಃ, ಓಂ ಬ್ರಹ್ಮದೇವಾಯ ನಮಃ. ದಿಕ್ಕನೆ ಬ್ರಹ್ಮ ಪ್ರತ್ಯಕ್ಷನಾದ. ಬ್ರಹ್ಮ ಪ್ರತ್ಯಕ್ಷನಾಗಿ ಹೇಳ್ತಾನೆ, ಏನಪ್ಪ ರಾವಣ ತಪಸ್ ಮಾಡಲು ಕಾರಣ? ಏ ಬ್ರಹ್ಮದೇವ, ನನಗೆ ಒಟ್ಟಿರೋ ಆಯುಸ್ಸಷ್ಟು 6.5 ಕೋಟಿ ವರ್ಷಗಳು. ನೀನು ನನ್ನ ಹಣೆ ಮೇಲೆ ಬರೆದಿರುವುದು 6 ಕೋಟಿ. ಯಾಕೆ ಯಾಕೆ ನನ್ನಂತ ವೀರಾದ ವೀರನ ಹತ್ರ ನೀನು ಆ ಅರ್ಧ ಕೋಟಿ ಆಯುಸ್ ಗೆದ್ದಿರೋನು, ಇನ್ನು ಬಡಬಾಯಿಗಳ ತರಿಸ್ಕೆದ್ದಿರ್ಬೇಕು ಕಳ್ಳ. ಯಾಕಯ್ಯ ತಪಸ್ ಮಾಡಿ ಕರೆದ್ಬಿಟ್ಟು ಈ ರೀತಿಯಾಗಿ ಅಪಮಾನ ಮಾಡ್ತಿದೆಯಲ್ಲ? ನೋಡೋ, ನಿನ್ನ ಪುರಾಣ ಬೇಕಾಗಿಲ್ಲ, ನನಗೀಗ ಅರ್ಧ ಕೋಟಿ ಆಯುಸ್ ಬೇಕು. ಬೇಡ ಕಣಯ್ಯ, ಆ ಅರ್ಧ ಕೋಟಿ ಆಯುಸ್ಸಲ್ಲಿ ದುರ್ಮರಣ, ದುರ್ವಿಚಾರ, ಗಂಡಾಂತರ ಎಲ್ಲ ತುಂಬಿರೋದು. ನನ್ನ ಮೊಮ್ಮಗ ಚೆನ್ನಾಗಿರ್ಲಿ ಅಂತ 6 ಕೋಟಿ ಬರ್ತಿದ್ದೀನಿ, ಹೋಗಿ ಅನುಭವಿಸೋದು. ಹೇ, ನನಗೆ 6 ಕೋಟಿ ಬೇಡ ಕಣೆ, ಅರ್ಧ ಕೋಟಿ ಬೇಕು. ಸರಿ, 6 ಕೋಟಿ ಅನುಭವಿಸು, ಆಮೇಲೆ ಕೊಡ್ತೀನಿ. ಬ್ರಹ್ಮದೇವ, ನನಗೆ ಈಗ 6 ಕೋಟಿ ಬೇಡ, ಅರ್ಧ ಕೋಟಿ ಬೇಕು ಅಂತ ಹೇಳ್ತಾ ಇರೋದು. ಅಯ್ಯೋ, 6 ಕೋಟಿ, 6 ಕೋಟಿ ಬೇಡ ಕಣೆ, ನಿನ್ಗೆ ಅರ್ಧ ಕೋಟಿ ಬೇಕು. ಹೌದಾ? ಹೌದು. ಬ್ರಹ್ಮ ತಾತಾಸ್ತು ಅಂದ. ಇವನೇನಂತ ತಿಳ್ಕೊಂಡ, ಅದೊಂದು 6 ಇದೊಂದು ಅರ್ಧ 6.5 ಆಯ್ತು ಅಂತ ಇವನ್ ತಿಳ್ಕೊಂಡ. ನನ್ಗೆ 6 ಕೋಟಿ ಬೇಡ, ಅರ್ಧ ಕೋಟಿ ಬೇಕು ಅಂದಲ್ಲ, 6 ಕೋಟಿ ಮುಳಿಕತು, ಅರ್ಧ ಕೋಟಿ ಆಯುಸ್ ಬಂದು ನಿಂತ್ಕತು. ನಾರದ್ರು ಮರದ ಮರೆಯಲ್ಲಿ ನಿಂತಿದ್ರಲ್ಲ, ಆತ್ಮಲಿಂಗ ತರಕ್ ಹೋದೆ, ಎತ್ತರಕ್ ಹೋಗು, ಗುಂಟು ಬೇರ್ನೆ ಕೂದಾಕಿನಿ. ಅಪ್ಪ ಗೊತ್ತಾದ್ರೆ ಬುಟ್ಟನಪ್ಪ, ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡ್ಬಿಡ್ಬೇಕು ಅಂತ ತಮ್ಮೂರಿ ಎತ್ಕ ಹೊರಡ್ತಿರ್ಬೇಕಾದ್ರೆ ರಾವಣ ನೋಡ್ತಾರೆ, ನಾಡಿದ್ರೆ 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 ನಿಂತ್ಕೊಳ್ಳಿ ನಾಡಿದ್ರೆ, ಯಾಕಪ್ಪ ಎಷ್ಟು ಬೇಗ ನನ್ನ ಸರ್ ಮಾಡ್ಬಿಟ್ರಲ್ಲ ನಾಡಿದ್ರೆ. ಹ್ಞೂ ಕಣಪ್ಪ, ನಿಮ್ಮಂಥವ್ರನ್ನ ಎಲ್ಲೆಲ್ಲಿ ಹೇಗೆ ಸರ್ ಮಾಡಬೇಕು ಅನ್ನೋದಕ್ಕೆ ನಾನು ಇರೋದು. ನೋಡ್ದೆ ನೀನು ಹೆಂಗ್ ಸರ್ ಮಾಡ್ಬಿಟ್ಟೆ, ನೀನು ಬರ್ಲೇನಪ್ಪ, ಹೋಗ್ ಬನ್ನಿ ನಾಡಿದ್ರಿ, ಹೋಗ್ ಬನ್ನಿ ನಾಡಿದ್ರಿ.
ನೋಡಿ ಬಂತು ಆಗ್ಲೇ ಅವನಿಗೆ ದುರಹಂಕಾರ, ದುರ್ಮರಣ, ದುರ್ವಿಚಾರ ಎಲ್ಲ. ಯಾಕಂದ್ರೆ ಅರ್ಧ ಕೋಟಿ ಆಯಸ್ಸಲ್ಲೇ ಎಲ್ಲ ತುಂಬಿರೋದು. ನಾನು ಯಾಕೆ ಇಲ್ಲಿ ಕುಳಿತು ತಪಸ್ಸು ಮಾಡಬೇಕು? ಶಿವ ಮೇಲೆ ಪರ್ವತಕ್ಕೆ ಹೋಗಿ ಅಲ್ಲೇ ಕುಳಿತು ತಪಸ್ಸು ಮಾಡಿ ಬೇಕಾದ ವರವನ್ನು ಪಡ್ಕೋತೀನಿ ಶಿವನ ಹತ್ರ ಅಂತ ಆ ಕಡೆ ಎದ್ದು ಹೊರಡ್ತಾವನೇ. ನಾರದ ನೋಡಿದ್ರು, ಅಯ್ಯೋ ಇವನ್ ಮನೆ ಹಾಳಾಗ ಪುನಃ ಎತ್ತಕಪ್ಪ ಇತ್ತ ಹೋಯ್ತವನೇ, ಬರ್ಲಿ ಬರ್ಲಿ, ಅವನ ಆ ಕಡೆಯಿಂದ ಬರೋಷ್ಟಲ್ಲ ಈ ಕಡೆಯಿಂದ ಬರ್ತೀನಿ ಅಂತ ನಾರದ್ರು ಬರ್ತಿರ್ಬೇಕಾದ್ರಿ.
ಮತ್ತೊಮ್ಮೆ ಹೇಳಿ, ಯಾವುದರ ಮಹಾರಾಜ? ಜನ್ಮ ಕೊಟ್ಟ ತಂದೆಗೆ ಕುಷ್ಠರೋಗ ಕೊಟ್ಟವನು ಅಂತ ಹೇಳಿದ್ರಲ್ಲ ಅದನ್ನ. ಹೌದಪ್ಪ, ಹುಟ್ಟಿದಗಳಿಗೆ ಇಲ್ಲ ತಂದೆಯಾದ ಸೂರ್ಯದೇವನಿಗೆ ಕುಷ್ಠರೋಗ ಕೊಟ್ಟ ಮಹಾನುಭಾವನಿವನು. ಸಾಕ ಬಾಯಿ ಮುಚ್ಚಿ. ಜಗದೊಳಗೆ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅಂತ ತಂದೆ ತಾಯಿಗಳೇ ಅಂತ ತಂದೆ ತಾಯಿಗಳೇ ದೇವರು ಅಂತ ವೇದ ಪುರಾಣ ಉಪನಿಷತ್ತುಗಳೆಲ್ಲ ಸಾರುವಾಗ ತಂದೆಗೆ ಕುಷ್ಠರೋಗವನ್ನು ಕೊಟ್ಟಂತ ದುಷ್ಟ ನೀಚ ಶನಿಗ್ರಹವನ್ನು ನಾವು ಪೂಜೆ ಮಾಡಬೇಕೇನ್ರಿ? ವಿಕ್ರಮ ರಾಜ, ದುಡುಕಬೇಡಪ್ಪ. ಹುಟ್ಟಿದ ಗಳಿಗೆಲ್ಲ ಅಪ್ಪನಿಗೆ ಕುಷ್ಠರೋಗವನ್ನು ಕೊಟ್ಟ. ಯಾತು ಕೊಟ್ಟ ಅಂತ ಗೊತ್ತಾ? ಯಾತು ಕೊಟ್ಟ ಹೇಳ್ರಿ? ಹೇಳ್ತೀನಿ ಮಹಾರಾಜ. ಜಗದೊಳಗೆ ಶನೇಶ್ವರನ ಏನಂತ ಕರೀತಾರೆ? ಸೂರ್ಯಕುಮಾರ ಛಾಯಾಸುತ ಅಂತ ಕರೀತಾರೆ. ಹಾಗಾದ್ರೆ ಸೂರ್ಯನ ಹೆಂಡತಿ ಛಾಯಾದೇವಿನ? ಖಂಡಿತ ಅಲ್ಲ. ಸೂರ್ಯನ ನಿಜವಾದ ಹೆಂಡತಿ ಹೆಸರೇನು ಗೊತ್ತೇ? ಶೌಜ್ಞಾದೇವಿ ಅಂತ ಅವಳ ಹೆಸರು, ವಿಶ್ವಕರ್ಮ ದೇವನ ಮಗಳು. ಹಾಗಾದ್ರೆ ಛಾಯಾದೇವನವಳು ಯಾರು? ಇವಳು ಯಾವತ್ತು ಸೂರ್ಯನಿಗೆ ಹೆಂಡತಿ ಆಗಿದ್ಲು? ಶನೇಶ್ವರನಿಗೆ ಯಾತಕ್ಕೆ ಜನ್ಮ ಕೊಟ್ಲು? ಒಂದು ದಿನ ಸೂರ್ಯಲೋಕದಲ್ಲಿ ಶೌಜ್ಞಾದೇವಿ ಯಮುನಾ ಯಮುನೆ ಮನು ವೈವಸ್ವತ ಅಂತ ಅನೇಕ ಮಕ್ಕಳ ಜೊತೆಯಲ್ಲಿ ಸಂತೋಷವಾಗಿ ಕಾಲ ಕಳೆಯುವಾಗ ಗಂಡನ್ ಕೇಳ್ತಾಳೆ, ನಡೀರಿ ತವ್ರ ಮನೆಗೆ ಹೋಗಿದ್ ಬರೋಣ. ಸೂರ್ಯ ಹೇಳ್ತಾನೆ, ಯಾವ ನೋಡಿ ಹೆಣ್ಮಕ್ಳಿಗೆ ತವ್ರ ಮನೆ ತವ್ರ ಮನೆ ತವ್ರ ಮನೆ, ಸಮಯ ಬಂದಾಗ ಹೋಗ್ಬೇಕೆ ಹೊರತು ಯಾವಾಗ್ಲೂ ಹೋಗ್ಬಾರ್ದು, ಕೆಲಸ ನೋಡೋ. ಅಲ್ಲಪ್ಪ, ಹೆಣ್ಣು ಮಕ್ಕಳನ್ನ ಅಪ್ಪನ ಮನೆಗೆ ಹೋಗ್ಬೇಡ ಅಂದ್ಬಿಟ್ರೆ ಅಥವಾ ಅಪ್ಪನ ಮನೆ ಬಗ್ಗೆ ಏನಾದ್ರು ಮಾತಾಡ್ಬಿಟ್ರೆ ಕ್ಯಾಣೆ ಪಟ್ ಬತ್ತದ ನೋಡಿರ್ಬೇಕು. ಇಲ್ಲಿ ಕೂತಿರೋರ್ನೇ ಕೇಳಿ, ಪುಟ್ಟ ಮೇಲೆ ಮೊರ ಎತ್ತಕ್ಕೆ, ಮೊರ ಮೇಲೆ ಪುಟ್ಟ ಎತ್ತಕ್ಕೆ, ದಿಕ್ ತಪ್ಪರ್ ಗಂಟೆನೇ ಎತ್ತಾಕ್ಬಿಟ್ಟು ಹೋದ್ರು. ಅವ್ವ ಅಪ್ಪನ ಮನೆಗೆ ಹೋಗ್ಬೇಡ ಅಂತಾನ, ಇವ್ ಮಾತ್ರ ಡುಮ್ನಂಗ್ ನಲ್ಕ ನಲ್ಕ ಹೋಯ್ತಾನ. ನಮ್ಮ ಅಪ್ಪನ ಮನೆಗೆ ಹೋಗ್ಬೇಡ ಅಂತಾನ, ಇವಿದ್ರು ಒಂದೇ ಇಲ್ದವ್ರು ಒಂದೇ, ಸುಮ್ನಿರು ಬಿದ್ರ ಕಳ ಸಾರ್ಗ ಹಾಕ್ಬಿಟ್ಟು ನಿಗರಿಸ್ತೀನಿ ಇವನ. ನೋಡಿ ಅಪಾಟಿ ಕೋಪ ಬರ್ತದೆ. 80 ವರ್ಷ ತುಂಬಾಗಿರೋ ಮುದ್ಕಮ್ಮನ್ ಕೇಳಿ, ಅಯ್ಯೋ ನನ್ನ ತಮ್ಮದಿರು ಇನ್ನೂ ಚೆಂದಾಗ ರೊಕ್ಕ ಕುಸು ಬೆಟ್ಟಳಿ ಮರಮ್ನ ಹಬ್ಬಕ್ಕೆ ಕರೆದ್ಬಿಟ್ಟು ಏನಾರು ಬಿಡ್ದೆ ಕಿರಿಯವ ಮೀಡಿ ತಕ ಅಂತ ಕೂತಿದ್ದ ನಂಗ.
ಈ ವಯಸ್ಸಲೆ ತಕಂಡೆ.
ಬೇಡ ಅಂದ್ಬಿಟ್ಟು. ಆಮೇಲೆ ಏನಾರು ಬಿಡದೆ ಜೊಲ್ಲ 5,000 ರೂಪಾಯಿ ಕೊಟ್ಬಿಟ್ಟು ದಾರಿ ಸಿಪ್ಪನ್ ಸೀರೆ ಉಡಿಸ್ತ. ಆ ಬಡ್ಡೇಕ್ ಇಬ್ರು ಹಬ್ಬಕ್ಕೆ ಕರ್ದಿಲ್ಲ, ಇವಳೇ ತಿನ್ನೋ ಸೀರೆ ತಕೋವಾಗ ತಿಂದು ಉಟ್ಕೊಂಬಂದಳ. ಸುಮ್ಮ ಮಾತಾಡ್ದು ಇಲ್ಕಿರೋರ್ಗೆ ಸುಮಾರು ಜನಕ್ಕೆ ಹಣ ತಗತ್ತದ. ಅಂದ್ರೆ ತವರಿನ ಪ್ರೀತಿ ಹೆಣ್ಣು ಮಕ್ಕಳಿಗೆ ಯಾವ ವಿಚಾರದಲ್ಲಿ ಆದ್ರೂ ಅಪ್ಪನ ಮನೆ ವಿಚಾರದಲ್ಲಿ ತವ್ರ ಮನೆ ವಿಚಾರದಲ್ಲಿ ಅವ್ರು ಯಾವುದೇ ಕಾರಣಕ್ಕೂ ಬಗ್ಗಲ್ಲ. ಇಲ್ಲಿರೋರು ಅಷ್ಟೇ. ಇಲ್ಲಿ ನನ್ನ ಗಂಡ ಹೋಗಬೇಡ ಅಂತ ಹೇಳ್ಬಿಟ್ಟಲ್ಲ ಅಂತ ಸೂರ್ಯನ ಹೆಂಡತಿ ಶೌಗ್ನಾದೇವಿ, ನನ್ನ ಗಂಡನ ಗೊತ್ತಿಲ್ದಂಗಾದ್ರೂ ನಮ್ಮ ಅಪ್ಪನ ಮನೆಗೆ ಹೋಗಿದ್ದೇ ಬರಬೇಕು. ಯಾಕೆ ಹೇಳಿ? ಭಗವಂತ ಹುಟ್ಟಬೇಕಲ್ಲ ಇಲ್ಲಿ. ವೇದ ಸಾರುವ ದೇವರೇ ತಾಯಿ, ಜ್ಞಾನ ಜ್ಞಾನದಾತ ಗುರುದೇವನೇ ತಂದೆ. ವೇದ ಸಾರುವ ದೇವರೇ ತಾಯಿ, ಜ್ಞಾನದಾತ ಗುರುದೇವನೇ ತಂದೆ, ಪ್ರೇಮ ಸಾಗರ ಮೂರ್ತಿಯವರ, ಪ್ರೇಮ ಸಾಗರ ಮೂರ್ತಿಯವರ ಕಾಣ್ಬೆನೆ ಕಡು ಪಾಪಿ ನಾನು, ತಾಯಿ ತಂದೆಯ ಸೇವೆಯ ಭೋಗ ಬರಬಾರದೆ ಈ ಬಾಳಿನಲ್ಲಿ ಬೇಗ. ತಾಯಿ ತಂದೆಯ, ತಾಯಿ ತಂದೆಯ, ತಾಯಿ ತಂದೆಯ ಸೇವೆಯ ಭೋಗ. ಅರ್ಧ ದಾರಿಗೆ ಹೋದಲ್ಲ ಶೌಗ್ನಾದೇವಿ, ಇವಳು ಮನಸ್ಸು ಒಡೆದೋಯ್ತು. ಚಚೆ, ನನ್ನ ಗಂಡನಿಗೆ ಹೇಳದೆ ಕೇಳದೆ ಹೋಗೋದು ಅಪರಾಧವಲ್ಲವೇ ಅಂತ ಒಂದು ಮನಸ್ಸು. ಈ ಇನ್ನೊಂದು ಮನಸ್ಸು, ಅಯ್ಯ ಬರೋದ್ ಬಂದಿದೆ ಅಪ್ಪನ ಮನೆಗೆ ತಾನೇ ಹೋಗ್ತಿರೋದು, ಏನೋ ಆಗಲ್ಲ ಹೋಗುವಂತ ಒಂದು ಮನಸ್ಸು. ನಾನು ಅಪ್ಪನ ಮನೇಲಿ ಇದ್ದಂಗ ಆಗ್ಬೇಕು, ಗಂಡನ ಮನೆಗೆ ಹೋದಂಗ ಆಗ್ಬೇಕು, ಆ ರೀತಿ ನನಗೆ ಯಾರಾದ್ರೂ ಸಹಾಯ ಮಾಡೋರಿದ್ದಾರೆ ಅಂತ ಸುತ್ತಲೂ ನೋಡ್ತಾಳೆ. ಅಷ್ಟೊತ್ತಲ್ಲಿ ಯಾರಿದ್ದಾರೆ? ಇವಳ ಶರೀರದ ನೆರಳು ಜೊತೆಲಿ ಬರ್ತಿತ್ತು. ಈಗ ನಾವು ಹೋದ್ರೆ ನಮ್ ನೆರಳು ನಮ್ ಜೊತೆಲಿ ಬರುತ್ತೆ ನೋಡಿ, ಆ ನೆರಳನ್ನ ಕರೀತಾಳೆ. ಛಾಯಾ ಶರೀರದ ಛಾಯಾ, ನೀ ಎಲ್ಲ ತಂಗಿಯಾಗಿ ಬಾರೆ ಛಾಯಾ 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 ಎಂದೊಡನೆ ಇವಳ ರೂಪ, ಇವಳ ಎತ್ತರ, ಇವಳ ಗಾತ್ರ, ಇವಳ ಬಟ್ಟೆ, ಇವಳ ಬಣ್ಣ, ಇವಳ ವಯಸ್ಸು ಎಲ್ಲಾ ಇವಳ ಹಾಗೆ ಇರ್ತಕ್ಕಂಥ ಒಂದು ಹೆಣ್ಣು ಆ ನೆರಳಲ್ಲಿ ಹುಟ್ಟುಬಿಟ್ಲು. ಅದಕ್ಕೆ ಅವಳಿಗೆ ಛಾಯಾದೇವಿ ಅಂತ ಹೆಸರು ಬಂತು, ನೆರಳಲ್ಲಿ ಹುಟ್ಟಿದವಳು. ನೋಡು, ನೀನ್ ಅನ್ನಾಗಿ ಇರೋದ್ರಿಂದ ನನ್ನ ಗಂಡನ ಮನೇಲಿದ್ದು ನನ್ನ ಗಂಡನ ಸೇವೆ ಮಾಡ್ಕೊಂಡಿರು. ಯಾವುದೇ ಕಾರಣಕ್ಕೂ ನೀನ್ ಛಾಯಾದೇವಿ ಅಂತ ನನ್ನ ಗಂಡನ ಗೊತ್ತಾಗ್ಲೇಬಾರ್ದು. ನಾನು ಈಗ ಹೋಗಿ ಈಗ ಬಂದ್ಬಿಡ್ತೇನೆ ಅಪ್ಪನ ಮನೆಗೆ ಅಂತ ನೆರಳಲ್ಲೇ ಹುಟ್ಟಿದ ಛಾಯಾದೇವಿನ ಗಂಡನ ಮನೆ ಕಳಿಸಿ ಇವಳ ಅಪ್ಪನ ಮನೆಗೆ ಬಂದ್ಲು. ವಿಶ್ವಕರ್ಮ ದೇವ ಹೇಳದ, ನಿಂತ್ಕೋ, ಎಲ್ಲೇ ನಿನ್ನ ಗಂಡ? ಅವ್ರು ಇಲ್ಲಿ ಬರೋದಕ್ಕೆ ಒಪ್ಲಿಲ್ಲ, ನಿಮ್ ನೋಡ್ಲೇಬೇಕು ಅನ್ನೋ ಆಸೆಯಿಂದ ಒಬ್ಳೇ ಬಂದ್ಬಿಟ್ಟೆ. ಮುಚ್ಚು ಬಾಯಿ. ಅರ್ಧ ರಾತ್ರಿ ಗಂಡನಿಗೆ ಹೇಳ್ದೆ ಕೇಳದೆ ಕದ್ದು ಬಂದ್ರೆ ನಿನ್ನಂತ ಮಗಳಿಗೆ ಮನಸ್ತಾನೆ ಇಲ್ಲ, ತೊಲಗಲ್ಲಿಂದ ಆಚೆ. ಅಪ್ಪಾಜಿ, ಒಂದೇ ಒಂದ್ ಗಳಿಗೆಯಲ್ಲಿ ದೊಡ್ಡ ಹೋಗ್ತೀನಿ. ಓ, ಒಂದ್ ಗಳಿಗೆಯಲ್ಲಿದ್ದು ಯಾರಿಗೂ ಹೇಳ್ದೆ ಕೇಳದೆ ಮೆತ್ಕೋ ಗಂಡನ ಮನೆ ಸೇರ್ಕೋಬೇಕು ಅಂತಾನ. ನೀನ್ ಇಲ್ಲಿರೋದು ಬೇಕಾಗಿಲ್ಲ, ನನ್ನ ಗಂಡನ ಮನೆಗೆ ಹೋಗೋದು ಬೇಕಾಗಿಲ್ಲ. ನೀನು ಮಾಡಿರುವ ತಪ್ಪಿಗೆ ಪ್ರಾಯಶ್ಚಿತ್ತ ಏನು ಗೊತ್ತಾ? ಈ ಕ್ಷಣದಲ್ಲಿ ಒಂದು ಹೆಣ್ಣು ಕುದುರೆ ಆಗುವಂತ ಅಪ್ಪ ಶಾಪ ಕೊಟ್ಟರು. ಸೂರ್ಯನ ನಿಜವಾದ ಹೆಂಡತಿ ಶೌಗ್ನಾದೇವಿ ಹೆಣ್ಣು ಕುದುರೆ ಆಗೋದು. ಅಪ್ಪಾಜಿ, ನನ್ನ ಶಾಪ ವಿಮೋಚನೆ ಆಗೋದು ಯಾವಾಗ ಅಪ್ಪಾಜಿ? ಬ್ರಹ್ಮಾಂಡವನ ಬೆಳಗುವ ನಿನ್ನ ಗಂಡನಾದ ಸೂರ್ಯದೇವನಿಗೆ ಯಾವತ್ತು ಕುಷ್ಠರೋಗ ಬರುತ್ತೋ ಆವತ್ತಿಗೆ ನಿನ್ನ ಶಾಪ ಕೊನೆ, ಅನುಭವಿಸೋಗು.
ಇವಳಲ್ಲಿ ಹೆಣ್ಣು ಕುದುರೆ ಆಗಲಿತಾವಳೆ. ಇವಳ ರೂಪದಲ್ಲಿ ಹುಟ್ಟಿರ್ತಕ್ಕಂಥ ಛಾಯಾದೇವಿ ಗಂಡನ ಸೇವೆ ಮಾಡ್ತಾವಳೆ. ಸೂರ್ಯನಿಗೇನೋ ಗೊತ್ತಿಲ್ಲ. ದಿನಗಳು ಕಳೀತ ವಾರವಾಗಿ, ವಾರ ಕಳೀತ ತಿಂಗಳಾಗಿ ಗರ್ಭವತಿ ಆಗೋದ್ಲು ಛಾಯಾದೇವಿ. ಅಯ್ಯಯ್ಯೋ, ನನ್ನ ಹೊಟ್ಟೆ ಒಳಗೊಂದು ಮಗು ಬೆಳೀತಾ ಇದೆಯಲ್ಲ, ಮುಂದೆ ಏನಾಗುತ್ತೋ ನಾವು ಮಾಡಿರೋ ನಾಟಕ ಅಂತ ಇವಳು ಪೇಚಾಡ್ತಿರ್ಬೇಕಾದ್ರೆ ಇಲ್ಲಿ ಸೂರ್ಯ ಎಲ್ರಿಗೂ ಹೇಳ್ಕೊತಾವನ, ಇಂದ್ರ ಅಗ್ನಿ ವಾಯು ವರುಣ ಯಮ, ನಾನೇ ಬ್ರಹ್ಮಾಂಡವನ್ನು ಬೆಳಗುವ ಸೂರ್ಯದೇವ, ನನ್ನೊಟ್ಟೆಲ್ಲುಟ್ಟ ಮಗ ನನಗಿಂತ ಸುಂದರವಾಗಿರ್ತಾನೆ ಅಂತ ಎಲ್ಲರಿಗೂ ಹೇಳ್ಕೋತಾವನೆ. ಅಂದೊಂದು ದಿನ ತುಂಬು ಅಮಾವಾಸ್ಯೆಯ ದಿನ, ಬಾದಾಮಿ ಅಮಾವಾಸ್ಯೆ ಅಂತ ಕರೀತಾರಲ್ಲ, ಅದೇ ಶನೇಶ್ವರ ಹುಟ್ಟದ ಅಮಾವಾಸ್ಯೆ. ಆ ಅಮಾವಾಸ್ಯೆ ಅರ್ಧರಾತ್ರಿಯಲ್ಲಿ ಒಂದು ಗಂಡ ಮಗುವಿಗೆ ಜನ್ಮ ಕೊಟ್ಟಿದ್ದಾಳೆ. ಸೂರ್ಯದೇವ ತಿಳ್ಕೊಂಡಿರುವಂತ ಚಂದುಳ್ಳ ಮಗ ಹುಟ್ಟಿಲ್ಲ, ಕೆಂಜರು ಗಣ್ಣು ಉಳ್ಳ, ನೀಳವಾದ ಕೈಕಾಲುಗಳು, ವಿಶಾಲವಾದ ವಕ್ಷಸ್ಥಳ, ನೀಲಾವರಣ, ಗುಂಗುರು ತಲೆ, ಹುಟ್ಟಿದವನೇ ಪರಮಾತ್ಮ. ಶನಿದೇವರ ಪಾದಕ್ಕೆ. ಸೂರ್ಯನ್ಗೋಗಿ ಹೇಳ್ಬಿಟ್ರೆ ನಿನ್ನ ಗಂಡು ಮಗ ಆಯ್ತು ಕಣಯ್ಯ ಅಂತ. ಒಂಟಿ ಚಕ್ರದ ರಥಕ್ಕೆ 7 ಕುದುರೆಗಳನ್ನು ಕಟ್ಟಿ ಅರುಣನೆಂಬ ಗಂಧರ್ವನನ್ನು ಸಾರಥಿ ಮಾಡಿಕೊಂಡು ಬರಬರನೆ ಬಂದ. ಬಂದು ನೋಡಿದ್ರೆ ಇವನ್ ತಿಳ್ಕೊಂಡಿರುವಂತ ಮಗ ಹುಟ್ಟಿಲ್ಲ, ಶೌಕನಾದೇವಿ. ನೋಡ, ಅವಳು ಛಾಯಾದೇವಿ ಅಂತ ಇನ್ನೂ ಗೊತ್ತಿಲ್ಲ ಅವನಿಗೆ. ಇದು ನೀ ಎತ್ತ ಮಗುವೆ? ಹೌದು ಅಂದ್ರೆ ಮುಚ್ಚ ಬಾಯಿ. ಬ್ರಹ್ಮಾಂಡವನ್ನು ಬೆಳಗುವ ನನ್ನ ರೂಪಯಲ್ಲಿ, ನೋಡಲು ಅಸಹ್ಯವಾಗತಕ್ಕಂಥ ಈ ದರಿದ್ರ ರೂಪಯಲ್ಲಿ, ಇಂತಹ ಕುರೂಪಿನ ಎರೋದಕ್ಕಿಂತ ನೀ ಬಂಜಿ ಆಗದೆ ಎಷ್ಟೋ ಚೆನ್ನಾಗಿರ್ತಿತ್ತು. ಛೇ ನಾಚಿಕೆಗೇಡು. ಸೂರ್ಯ ಅಸಹ್ಯ ಪಟ್ಟಿ ಈ ಕಡೆ ತಿರುಗಿಕೊಂಡಂತೆ. ಮೊರದಲ್ಲಿ ಮಲಗಿದ್ದ ಪರಮಾತ್ಮ, ಅಪ್ಪಾಜಿ, ಜನ್ಮ ಕೊಟ್ಟ ತಂದೆಯಾದ ನೀನೇ ಮಗನ ಕಂಡು ಅಸಹ್ಯ ಪಟ್ಕೊಂಡ್ಬಿಟ್ರೆ ಇನ್ನು ಜಗದಾದ ಜನ ನನ್ನ ಕಾಲ ಕಸಕ್ಕಿಂತಲೂ ಕಡೆಯಾ ಕಾಣಲ್ವೇ? ಅದಕ್ಕೆ ಮೊದಲ ದೃಷ್ಟಿಯನ್ನು ನಿನ್ನ ಮೇಲೆ ಬೇರ್ಬಿಟ್ರೆ ಅಪ್ಪನ್ನೇ ಬಿಡದವನು ನಮ್ಮನ್ನು ಬಿಡ್ತಾನನ್ನು ಭಯ ಮಾನವರು ಹುಟ್ಟಬೇಕು, ಆ ರೀತಿ ಮಾಡ್ತೀನಿ ತಾಳುವಂತ ಮೊದಲ ದೃಷ್ಟಿಯನ್ನು ತಂದೆಯಾದ ಸೂರ್ಯದೇವನ ಮೇಲೆ ಬರ್ರನೆ ಬಿಟ್ಟ. ಕೈ ಕಾಲ ರಕ್ತ ಮಾಂಸಗಳ ಕಿವಿಗಳ ಕಟ್ಟಿಕೊಂಡು ಅಮ್ಮ ಅಂತ ಕುಷ್ಠರೋಗ ಬಂದ್ಬಿದ್ದು. ಹೊರಗಡೆ ಅರುಣ ಇದ್ದಲ್ಲಪ್ಪ, ಮಗನ್ ನೋಡಕ್ ಇವನೇ ಬಾಯ್ ಬಡ್ಕತ್ತಲ್ಲ, ಇವನ್ಗೇನಾಯ್ತು ಅಂತ ಬಂದು ಓಡೋಡ ಬಂದು ನೋಡ್ತಾನೆ, ಕುಷ್ಠರೋಗ ಬಂದ್ಬಿದ್ದವನೇ. ಅವನು ಎರಡು ಮಾತು ಬೈದ್ಬಿಟ್ಟೆ, ಎಂತ ಕೂಸೇತ್ ಬಿಟ್ಟೆವ, ಹುಟ್ಟದ ಕೂಡಲೇ ಅಪ್ಪನಿಗೆ ಕುಷ್ಠರೋಗ ಕೊಟ್ಟು ಬಿಡ್ತಲ್ಲ ಪಾಪಿ ಮಗು. ಮೊರದಲ್ಲಿ ಮಲಗಿದ ಪರಮಾತ್ಮ ಎರಡನೇ ದೃಷ್ಟಿಯನ್ನು ತಂದೆಯ ಸಾರಥಿಯಾದ ಅರುಣಿ ಮೇಲೆ ಬಿಟ್ಟ. ಅರುಣನಿಗೆ ಕೈ ಕಾಲೆಲ್ಲ ಸೇದೋಗಿ ಎಳವನಾಗ್ಬಿದ್ದವನ. ಮೂರನೇ ದೃಷ್ಟಿಯನ್ನು ಹೊರಗಡೆ ಕಟ್ಟುವ 7 ಕುದುರೆಗಳ ಮೇಲೆ ಬಿಟ್ಟ ಪರಮಾತ್ಮ. ಕುದುರೆಗಳಿಗೆ ಕಣ್ಣು ಕಿವಿ ಕೇಳಿದಾಗೆ ದಿಕ್ಕಾಪಾಲ ಓಡೋಟೋದು. ಹುಟ್ಟದಗಳ ಅಪ್ಪನಿಗೆ ಕುಷ್ಠರೋಗ ಕೊಟ್ಟು ಅರುಣನಿಗೆ ಎಳವತನ ಕೊಟ್ಟು ಕುದುರೆಗಳಿಗೆ ಕಣ್ಣು ಕಿವಿ ಕೇಳದ ಮಾಡವನೆ. ಸೂರ್ಯನ ನಿಜವಾದ ಹೆಂಡತಿ ಏನಾಗವಳೆ?
ಕುರಿ.
ಏನಾಗವಳೆ? ಯಾವ ಕುದುರೆ?
ಲೇಡೀಸ್ ಕುದುರೆ.
ಎಲ್ಲಿಂದ ಕರ್ಕೊಂಬಂದೆ ಅವನು? ಆ ಹೆಣ್ಣು ಕುದುರೆ ಆಗಿದ್ದವಳನ್ನ
ಅವರಪ್ಪ ಏನಂದ, ನಿನಗೆ ಯಾವತ್ತು ಕುಷ್ಠರೋಗ ಬರುತ್ತೆ ಅವತ್ತಿಗೆ ನಿನ್ನ ಶಾಪ ವಿಮೋಚನೆ ಆಗಲಿ. ಸೂರ್ಯನ ಕುಷ್ಠರೋಗ ಬಂತು ಅಂದಾಗ್ಲೇ ಅವಳ ನಿಜರೂಪ ಬಂದ್ಬಿಡ್ತಲ್ಲ, ಏನು ಅಂದ್ರೆ ಅಂತ ಸೂರ್ಯ ಕೇಳ್ದ, ನೀನ್ ಯಾರು ಇವಳು ಯಾರೇ? ಅವಳು ನಾನೇ, ನಾನು ನಾನೇ. ಆ ನೀವು ನಮ್ಮ ಅಪ್ಪನ ಮನೆಗೆ ಹೋಗ್ಬೇಡ ಅಂದ್ಬಿಟ್ರಲ್ಲ, ನನ್ನ ನೆರಳಲ್ಲಿ ಹುಟ್ಟದ ಛಾಯಾದೇವಿ.
ಅಕ್ಕ.
ಆಯ್ತು ಬಿಡು, ಆಯ್ತು ಸುಮ್ಮನೆ.
ಅಕ್ಕ.
ನೀವ್ಯಾರಾದ್ರೂ ಹಾಗೆ ನನ್ನೊಟ್ಟೆಲ್ಲಿ ಹುಟ್ಟದ ಮಗನೇ ಈ ರೀತಿ ಮಾಡಿ ಮಲಗಿಸಲ್ಲ, ಇವನೇ ಯಾರೇ? ಇದು ದೇವತೆಗಳಿಗೆ ಭಯ ಬಂದ್ಬಿಟ್ಟಿತ್ತು. ಆಗ ನಾರದರ ಜೊತೆಗೂಡಿ ಎಲ್ಲರೂ ಸೂರ್ಯಲೋಕಕ್ಕೆ ಬರ್ತಾರಪ್ಪ. ಹುಟ್ಟಿದಗಳಿಗೆಲ್ಲ ಅಪ್ಪನಿಗೆ ಕುಷ್ಠರೋಗ ಕೊಟ್ಟಂಗೆ ಎಲ್ಲರಿಗೂ ಕಷ್ಟ ಕೊಟ್ಬಿಟ್ರೆ ಈ ಪ್ರಪಂಚ ಎಲ್ಲಪ್ಪ ಉಳಿಯುತ್ತೆ. ಯಾರು ನಿನ್ನ ನಂಬಿ ಪೂಜಿಸುವರೋ, ಯಾರು ನಿನ್ನ ಮೇಲೆ ನಂಬಿಕೆ ಇಟ್ಟಿರುವರೋ, ಯಾರು ನಿನ್ನನ್ನು ನಂಬಿ ಧ್ಯಾನಿಸುವರೋ ಅವರಿಗೆ ಭವದ ಕಷ್ಟಗಳನ್ನು ದೂರ ಮಾಡು. ಯಾರು ನಿನ್ನ ಜರಿಯುವರೋ, ಯಾರು ನಿನ್ನ ಮರೆಯುವರೋ, ಯಾರು ನಿನ್ನ ಕಥೆಯನ್ನು ಪೂರ್ಣ ಮಾಡಿ ಹೋಗುವರೋ ಅವ್ರಿಗೆ ಇದಕ್ಕಿಂತ ಹೆಚ್ಚಿನ ಕಷ್ಟ ಕೊಡು.
ಓ, ಇಲ್ಲೊಂದು ಪಾಯಿಂಟ್ ಬಂತು ಕೇಳಿಸ್ಕೊಂಡ್ರೆ.
ಕೇಳಿಸ್ಕೊಳ್ಳೇಬೇಕೆಲ್ರು. ಯಾರು ನಿನ್ನ ಕಥೆಯನ್ನ ಪೂರ್ಣ ಮಾಡಿ ಹೋಗುವರೋ.
ಅಪೂರ್ಣ ಅಂದ್ರೆ
ಒಬ್ಬಿಟ್ಟು ನೋಡ,
ಚೆನ್ನಾಗದಲ್ಲ.
ಅರ್ಧಂ ಪರ್ಧಂ ಕೇಳ್ಬಿಟ್ಟು ಹೋದಾರು ಅಂತ ಇಷ್ಟು ಗ್ಯಾರಂಟಿ ಒಟ್ಲಿ. ಇದ್ರಲ್ಲಿ ಕಾಪಾಡ್ಕೋಬೇಕು, ಇದ್ರಲ್ಲೂ ಲಾಸವ ಸುಮಾರು. ಆದ್ರಿಂದ ಆಳ್ಗ ಎಲ್ಲಾರು ಬಸ್ಲಿ ಕರ್ಕೊಂಬಂದಿರೋ ಬಸ್ ಜನ ಅವರ ಒಟ್ಲಿ. ಹೆಂಗಸರುಗಳೆಲ್ಲ ಹಂಗೂ ಕಮ್ಮಿ ಆಗಾರ. ಆದ್ರೂ ಮಾಯ್ಕಾರ ಮಾದೇಶ್ವರನ ದರ್ಶನ ಮಾಡಿ ನಾವೆಲ್ಲರೂ ಕೂಡ ಕೋಟಿ ಪುಣ್ಯವನ್ನು ಪಡ್ಕೊಂಡಿದ್ದೀವಿ. ಇದು ಭಗವಂತನ ಭಕ್ತಿ ಎಲ್ಲಾ ಸಮಯದಲ್ಲೂ ಸಿಗಲ್ಲ. ಸಿಕ್ಕಿದಂತ ಅವಕಾಶದಲ್ಲಿ ಅದನ್ನು ನಾವು ಬಿಡಬಾರದು. ಈ ಮಾತನ್ನಲ್ಲ ಅವನಂದ. ಅಂದ್ರೆ ಯಾರು ಅವನ ಕಥೆನ ಪೂರ್ಣವಾಗಿ ಕೇಳದೆ ಒಯ್ತಾರೋ ಅವ್ರಿಗೆ ಇಲ್ಲೆಲ್ಲ ಒಟ್ಲಿ ಇಷ್ಟು ಜನ ಗಟ್ಟಿ ಒಟ್ಲಿ. ವಿಕ್ರಮರಾಜ ಈ ಜಗದೊಳಗೆ ಯಾರು ಭಕ್ತಿಯಿಂದ ಅವನು ಪೂಜೆ ಮಾಡುವನು ಅವನಿಗೆ ಇಷ್ಟಾರ್ಥ ಭಾಗ್ಯಗಳನ್ನು ಕೊಡು. ಶನೇಶ್ವರ, ಸೂರ್ಯಕುಮಾರ, ಛಾಯಾಸುತ, ರವಿನಂದನ, ರವಿತೇಜ ಅಂತ ಅವನಿಗೆ ಹೆಸರು ಕರೆದ್ರು. ಯಾರಿಗೆ? ಶನೇಶ್ವರನಿಗೆ. ಶನೇಶ್ವರ ಅಂದ್ರೆ ಅರ್ಥ ಏನು ಗೊತ್ತೇ? ಅದು ಹೆಸರಲ್ಲ, ಮಂದರಾಜ ಗ್ರಹ, ನಿಧಾನಗತಿಯಲ್ಲಿ ಹೋಗೋನು ಅಂತ. ಇವನು ರಾಶಿಗೆ ಬಂತು ಅಂದ್ರೆ ಕಡಿಮೆ ಅಂದ್ರೆ 2.5 ವರ್ಷ, ಬಿಟ್ರೆ 5.5, ಬಿಟ್ರೆ 7.5, ಲೆಕ್ಕ ಜಮ ಸರ್ ಮಾಡ್ಕೊಂಡೆ ಹೋಗೋದು ಇವನು. ಅದಕ್ಕೆ ಇವನು ನನ್ನ ಭಕ್ತಿ ಪೂಜೆ ಮಾಡಬೇಕು. ವಿಕ್ರಮರಾಜ ದಯಮಾಡಿ ಪೂಜಿಸಪ್ಪ ಅಂದ್ರೆ ಅವನೇನಂತ ಗೊತ್ತೇ? ಆ ದುಷ್ಟ ಗ್ರಹವನ್ನು ಬಿಟ್ಟು ಮುಂದಿನ ಗ್ರಹಕ್ಕೆ ಹೋಗ್ತಿರೋ ಇಲ್ವಾ ಮಹಾರಾಜ? ಇನ್ನೊಮ್ಮೆ ಮಾತೆತ್ತಿದ್ರೆ ಅವನ ಹೆಸರು ಹೇಳಿದ್ರೆ ಸಭೆಯಿಂದ ಮಾತ್ರವಲ್ಲ ನಾಡಿನಲ್ಲಿ ಗಡಿಪಾರ ಮಾಡ್ಬಿಡ್ತೀನಿ, ಎಚ್ಚರಿಕೆ. ಆ ಗ್ರಹ ಬಿಟ್ಟು ಮುಂದಿನ ಗ್ರಹ ಹೇಳ್ಕೊಂಡೋಗ್ರಿ. ನಾವಿಲ್ಲಿ ಪೂಜೆ ಮಾಡಿದೀವಿ, ಅಲ್ಲಿ ವಿಕ್ರಮ ಪೂಜೆ ಮಾಡ್ಲಿಲ್ಲ. ಬಂತು ನೋಡಿ ಗ್ರಹಾಚಾರ, ಮುಂದಿನ ಗ್ರಹ ಕೊಂಟಾದ.